ಹಾಯ್ ಹಲೋ ಫ್ರೆಂಡ್ಸ್, ಈಗ ಟಿ ಇ ಟಿಯಿಂದ ಮತ್ತೊಂದು ಅಪ್ಡೇಟ್ ಬಂದಿದೆ. ಏನು ಅಂತಂದರೆ ನೋಡಿರಿ, ಕೇಂದ್ರೀಕೃತ ದಾಖಲಾತಿ ಘಟಕ, ಆಯುಕ್ತ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಕಾವೇರಿ ಭವನ ಎದುರು, ಜಿ ಕೆ ರಸ್ತೆ, ಬೆಂಗಳೂರು ಇವರು ಒಂದು ಅಧಿಸೂಚನೆ ಹೊರಡಿಸಲಾಗಿದೆ. ಆಕ್ಷೇಪಣೆ ಸಲ್ಲಿಸಲು ಅಭ್ಯರ್ಥಿಗಳಿಗೆ ಸೂಚನೆ ಅಂತ ಕೊಟ್ಟಿದ್ದಾರೆ. ನೀವು ಟಿ ಇ ಟಿಯಲ್ಲಿ ಯಾವ ಯಾವುದೇ ಆಗಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳು ನಿಮ್ಮದು ಏನಾದರೂ ಆಕ್ಷೇಪಣೆ ಇತ್ತು ಅಂತಂದ್ರೆ ಅದನ್ನು ನೀವು ಸಲ್ಲಿಸಬೇಕಾಗ್ತದೆ. ಹೇಗೆ ಸಲ್ಲಿಸೋದು ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ, ನೋಟಿಫಿಕೇಷನ್ ಕೊಟ್ಟಿದ್ದಾರೆ ನೋಡಿ. ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪರೀಕ್ಷೆ ಒಂದು, ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಕೀ ಉತ್ತರಗಳನ್ನು ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇಲಾಖೆ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಪ್ರಕಟಿತ ಕೀ ಉತ್ತರಗಳಿಗೆ ಆಕ್ಷೇಪಣೆ ಸಲ್ಲಿಸಿರುವ ಬಗ್ಗೆ ಅಭ್ಯರ್ಥಿಗಳು ಕೆಳಕಂಡ ಸೂಚನೆಗಳನ್ನು ಪಾಲಿಸಬೇಕಾಗ್ತದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಯಾವ್ಯಾವ ಆಕ್ಷೇಪಣೆಗಳನ್ನು ಸೂಚನೆಗಳನ್ನು ಪಾಲಿಸಬೇಕು ಅಂತಂದರೆ, ಒಂದನೇದು ನೋಡ್ರಿ, ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡಕ್ಕೆ ಸಂಬಂಧಿಸಿದಂತೆ ಕೀ ಉತ್ತರಗಳಿಗೆ ಆನ್ಲೈನ್ ಮೂಲಕ ಆಕ್ಷೇಪಣೆ ಸಲ್ಲಿಸಲು ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಜೆ ಐದು ಮೂವತ್ತರವರೆಗೆ ಅವಕಾಶ ಇದೆ. ಈಗಲೇ ಈಗಿಂದ ನೀವು ಏನು ಮಾಡಬೇಕು, ಆಕ್ಷೇಪಣೆಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಈಗ ಯಾವುದೇ ರೀತಿಯಾಗಿರ್ತಕ್ಕ ಪೋಸ್ಟ್ ಮೂಲಕ ಕಳಿಸೋದಕ್ಕೆ ಅವಕಾಶ ಇಲ್ಲ, ಕೇವಲ ಆನ್ಲೈನ್ ಮೂಲಕವೇ ಕಳಿಸ್ಬೇಕಾಗ್ತದ. ಇನ್ನು ಕೀ ಉತ್ತರಗಳ ಆಕ್ಷೇಪಣೆ ಕೇವಲ ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಆನ್ಲೈನ್ ಮೂಲಕ ಹೊರತುಪಡಿಸಿ ಯಾವುದೇ ವಿಧಾನದಲ್ಲಿ ಆಕ್ಷೇಪಣೆ ಸಲ್ಲಿಸಿದಲ್ಲಿ ಅವುಗಳನ್ನು ಪರಿಗಣಿಸುವುದಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ಮೂರನೇದು ನೋಡ್ರಿ, ಅಭ್ಯರ್ಥಿಗಳು ತಮ್ಮ ಅರ್ಜಿ ನೋಂದಣಿ ಸಂಖ್ಯೆ, ಜನ್ಮ ದಿನಾಂಕವನ್ನು ನಮೂದಿಸುವ ಮೂಲಕ school education dot Karnataka G O V dot ಇನ್ನಲ್ಲಿ ನೀಡಿರುವ ಲಿಂಕನ್ನು ಬಳಸಿ ಲಾಗಿನ್ ಆದಾಗ ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ನಮೂದಿಸಿದ ನಂತರ ಆಕ್ಷೇಪಣೆಗೆ ಸಂಬಂಧಿಸಿದಂತೆ ವೆಬ್ ಪೇಜನ್ನು ತೆರೆಯಲಾಗುತ್ತದೆ. ನೀವು ಯಾವ ರೀತಿಯಲ್ಲಿ ಆ ಹಾಲ್ ಟಿಕೆಟನ್ನು ಅಥವಾ ಡೌನ್ಲೋಡ್ ಮಾಡ್ಕೊಳ್ಳೋಂಥ ಸಂದರ್ಭದಲ್ಲಿ ನಿಮ್ಮ ರಿಜಿಸ್ಟರ್ ನಂಬರನ್ನು ಹಾಕಿದ್ರಲ್ಲ, ಸೊ ಅದೇ ರೀತಿಯಾಗಿ ಹಾಕಬೇಕು. ಆವಾಗ ನಿಮಗಲ್ಲಿ ಒಂದು ಬಾಕ್ಸಲ್ಲಿ ಸಿಗುತ್ತೆ. ಅಲ್ಲಿ ಏನಂತ ಸಿಗ್ತೈತಿ ಅಂತಂದ್ರೆ ಆಕ್ಷೇಪಣೆ ಸಲ್ಲಿಸಲು ಸಿಗುವಂಥದ್ದು. ಇನ್ನು ನಾಲ್ಕುನೂರು ಅಭ್ಯರ್ಥಿ ಸಲ್ಲಿಸಿದ ಆಕ್ಷೇಪಣೆಯ ಅಧಿಕೃತ ಆಧಾರ ದಾಖಲಾತಿಯನ್ನು ಸಲ್ಲಿಸಬೇಕು. ನೀವು ಯಾವುದೋ ಒಂದು ಪ್ರಶ್ನೆಗೆ ಈ ಉತ್ತರ ಸರಿ ಇಲ್ಲ ಅಂಥೇಳಿ ನೀವು ಹೇಳ್ಬೇಕಾದ್ರೆ, ಆಕ್ಷೇಪಣೆ ಸಲ್ಲಿಸ್ಬೇಕಾದ್ರೆ ಅದರ ಆಧಾರಗಳನ್ನು ನೀವು ಸೂಕ್ತವಾಗಿ ಸಲ್ಲಿಸಬೇಕಾಗ್ತದೆ. ಸೂಕ್ತ ಆಧಾರಗಳು ಆಧಾರಗಳಿಲ್ಲದ ಆಕ್ಷೇಪಣೆಗಳನ್ನು ಪರಿಗಣಿಸುವುದಿಲ್ಲ ಅಂತ ಹೇಳಿದ್ದಾರೆ. ಈ ಆಧಾರಗಳ ದಾಖಲೆಗಳು ಐದುನೂರು ಕೆ ಬಿ ಮೀರಬಾರ್ದು, ಎಂ ಬಿ ಅಲ್ಲ ಕೆ ಬಿ ಮೀರಬಾರ್ದು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಅಸಂಬದ್ಧ ದಾಖಲೆಗಳು ಹಾಗೂ ಚಿತ್ರಗಳನ್ನು ಅಪ್ಲೋಡ್ ಮಾಡಿದ್ದಲ್ಲಿ ಅಂಥ ಅಭ್ಯರ್ಥಿಗಳ ವಿರುದ್ಧ ನಿಯಮಾನುಸಾರ ಕ್ರಮ ಕೈಗೊಳ್ಳಲಾಗುವುದು. ಸುಮ್ಮ ಸುಮ್ಮನೆ ಆಕ್ಷೇಪಣೆ ಸಲ್ಲಿಸೋದಲ್ಲ, ಅಲ್ಲಿ ಸರಿಯಾಗಿ ಆಗಿರ್ತಕ್ಕಂಥ ನಿಮ್ಮಲ್ಲಿ ಸಾಕ್ಷಿಯನ್ನು ನೀವಲ್ಲಿ ಅಪ್ಲೋಡ್ ಮಾಡ್ಬೇಕು. ಸುಮ್ಮ ಸುಮ್ಮನೆ ನೀವು ಏನಾದರೂ ಸಲ್ಲಿಸಿದ್ರಿ ಅಂದ್ರೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ನಂತರ ನೋಡ್ರಿ, ಎಂಟನೇದಿದೆ ನೋಡ್ರಿ, ಜರ್ನಲ್ಗಳು, ಮ್ಯಾಗ್ಝಿನ್ಗಳು, ಸ್ವತಂತ್ರ ಪ್ರಕಾಶನ ಪುಸ್ತಕಗಳು, ಗೈಡ್ಗಳು, ಇಂಟರ್ನೆಟ್ ಮೂಲಕ ಆಗಿರ್ತಕ್ಕಂಥ ವಿಕಿಪೀಡಿಯಾ, ಗೂಗಲ್ ಮಾಹಿತಿ, ಅಂತರ್ಜಾಲದಿಂದ ಡೌನ್ಲೋಡ್ ಮಾಡಿದ ಯಾವುದೇ ಮೂಲ ಅಥವಾ ವಿಡಿಯೋಗಳು, ದಿನಪತ್ರಿಕೆ ಲೇಖಗಳನ್ನು ಆಧಾರವಾಗಿ ದಾಖಲೆಗಳನ್ನು ಪರಿಗಣಿಸುವುದಿಲ್ಲ. ಇದು ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ಬಾಕ್ಸಲ್ಲಿ ನಾವು ಏನು ಮಾಡ್ತೀವಿ, ಆನ್ಲೈನ್ ಒಳಗೆ ವಿಕಿಪೀಡಿಯಾ, ಗೂಗಲ್ ಅದನ್ನು ನೋಡಿ ನಾವು ಆಕ್ಷೇಪಣೆ ಸಲ್ಲಿಸುವುದಕ್ಕೆ ಬರುವುದಿಲ್ಲ. Because ಸ್ವೀಕರಿಸಲಾದ ಆಕ್ಷೇಪಣೆಗಳ ವಿಷಯ ತಜ್ಞರ ತಂಡ ಪರಿಶೀಲಿಸಿ ನೀಡಿದ ನೀಡಿರುವ ಅಂತಿಮ ಉತ್ತರವನ್ನು ಪರಿಗಣಿಸಲಾಗುವುದು. ತಜ್ಞರ ತಂಡ ನೀಡಿದ ಉತ್ತರವೇ ಅಂತಿಮವಾಗಿರ್ತಕ್ಕಂಥದ್ದು. ಆದಷ್ಟು ನೀವೇನು ಮಾಡಿರಿ ಅಂತಂದ್ರೆ ಸರ್ಕಾರದಿಂದ ಇರುವಂತಹ ಆರರಿಂದ ಹತ್ತನೆಯ ತರಗತಿಯ ಪಠ್ಯಪುಸ್ತಕಗಳಾಗಿರ್ಬೋದು, ಫಸ್ಟ್ ಸರ್ಕಾರದಲ್ಲಿ ಗೆಜೆಟ್ನಲ್ಲಿ ಇರ್ತಕ್ಕಂಥ ಬುಕ್ಗಳನ್ನು ನೀವೇನು ಮಾಡಬೇಕು, ಫಾಲೋ ಅಪ್ ಮಾಡಿ ಅದನ್ನು ಏನು ಮಾಡಬೇಕು, ಫೋಟೋ ಹೊಡೆದು ಅದನ್ನು ಪಿ ಡಿ ಎಫ್ ಮಾಡಿ ಐನೂರು ಕೆ ಬಿಕಿನ ಒಳಗಡೆ ಇರಬೇಕು. ಒಂದು ಲೆಟ್ರನ್ನು ಬರೆದು ಯಾವ್ಯಾವ ಪ್ರಶ್ನೆಗೆ ಯಾವ ಉತ್ತರ ಅಂಥೇಳಿ ಬರೆದು ನೀವು ಅಪ್ಲೋಡ್ ಮಾಡಿದ್ದೆ ಆದರೆ ನಿಮ್ಗೆ ಏನು ಮಾಡ್ತಾರೆ, ಪರಿಗಣಿಸಿ ಆಕಿ ಉತ್ತರಗಳಿಗೆ ತಜ್ಞರಿಂದ ಪರಿಶೀಲಿಸಿ ನಿಮ್ಗೇನು ಮಾಡ್ತಾರೆ, ಆ ಉತ್ತರಗಳಿಗೆ ಸರಿ ಇದೆಯೋ ಇಲ್ಲೋ ಅನ್ನೋದನ್ನು ನಿರ್ಧಾರವನ್ನು ಕೈಗೊಳ್ತಾರೆ. ಸುಖ ಸುಮ್ಮನೆ ಆಕ್ಷೇಪಣೆ ಸಲ್ಲಿಸಿದಲ್ಲಿ ಕ್ರಮ ಕೈಗೊಳ್ತಾರೆ. ದಯವಿಟ್ಟು ಅಪ್ಲೈ ಮಾಡಿರಿ. ಯಾವ್ದಾರ ತಪ್ಪಿತ್ತು ಅಂತಂದ್ರೆ ನೀವು ಬುಕ್ಸಲ್ಲಿ ಅಂದ್ರೆ ಅದಕ್ಕೆ ಹೇಳೋದು ಯಾವಾಗಲೂ ಈ ಈ ಅಂತರ್ಜಾಲದಲ್ಲಿ ಇವುಗಳನ್ನು ಓ ಅಲ್ಲಿ ಕೂಡ ನಾವು ನೋಡಬಾರ್ದು. ಯಾಕಂತಂದ್ರೆ government key answer is the ಅಧಿಕೃತ ಇರ್ತೈತಿ. ಗೌರ್ಮೆಂಟ್ ಕೀ ಆನ್ಸರ್ ಏನು ಫಾಲೋ ಮಾಡ್ತಾರೆ ಅಂತಂದ್ರೆ ಅವರು ಸರ್ಕಾರದ ಪಠ್ಯಪುಸ್ತಕಗಳನ್ನು ಮಾತ್ರ ಫಾಲೋ ಮಾಡ್ತಾರೆ. ಈಗ ಯಾವ್ಯಾವ ಪಠ್ಯಪುಸ್ತಕಗಳನ್ನು ಓದಬೇಕು ಅಂಥೇಳಿ ಅವರು ಇಡೀ ಬುಕ್ಕನ್ನು ಬಿಟ್ಟುಬಿಟ್ಟಿದ್ದಾರೆ. ಯಾವ್ಯಾವ ಪುಸ್ತಕಕ್ಕೂ ಯಾವ್ಯಾವ ಆಥರ್ಗಳನ್ನು ಆಲ್ರೆಡಿ ಈ ಟಿ ಇ ಟಿ ಅವರು ಪುಸ್ತಕನ ಬಿಟ್ಟಿದ್ದಾರೆ. ಸೊ ಅದನ್ನು ನೋಡಿಕೊಂಡು ನೀವೇನಾರು ಅಬ್ಜೆಕ್ಷನ್ ಸಲ್ಲಿಸಬೇಕಾಗಿತ್ತು ಅಂದ್ರೆ ಸಲ್ಲಿಸಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋನ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you so much.